Hello everyone, welcome back to my cooking vlogs. ಪರ್ಫೆಕ್ಟಾಗಿ ಕೇಸರಿಬಾತ್ ಮಾಡಬೇಕು ಅಂತ ಇದ್ದರೆ ಇವತ್ತಿನ ವೀಡಿಯೋನ ಖಂಡಿತ ಮಿಸ್ ಮಾಡದೆ ನೋಡಿ. ತುಂಬಾ ಪರ್ಫೆಕ್ಟಾಗಿ ಸಕ್ಕದಾಗಿರುತ್ತೆ ಈ ಕೇಸರಿಬಾತು ಮಾಡೋದಕ್ಕೆ. ಈ ಕೇಸರಿ ಬಾತನ್ನು ನಾವು ಎರಡು ರವೆನ ಯೂಸ್ ಮಾಡಿನೂ ಸಹ ಮಾಡ್ಬೋದು. ಚಿರೋಟಿ ರವೆನಲ್ಲೂ ಮಾಡ್ಬೋದು, ಉಪ್ಪಿಟ್ಟು ರವೆನಲ್ಲೂ ಮಾಡ್ಬೋದು. ಎರಡರಲ್ಲೂ ಸೇಮ್ ಅಳತೆ, ಸೇಮ್ ಮೆಥಡು ಮಾಡೋದು. ನಾನಿಲ್ಲಿ ಉಪ್ಪಿಟ್ಟು ರವೆ ತೊಗೋತಾ ಇದ್ದೀನಿ. ಉಪ್ಪಿಟ್ಟು ರವೆ ಇಲ್ಲ, ಸಣ್ಣ ರವೆ ಇದೆ ಅಂದರೆ ಅದರಲ್ಲೂ ಸಹ ಸೇಮ್ ಮೆಷರ್ಮೆಂಟು, ಸೇಮ್ ಮೆಥಡು ಸಣ್ಣ ರವೆಲ್ಲೂ ಸಹ ಮಾಡ್ಬೋದು. ಅದೇ ಚಿರೋಟಿ ರವೆ ಅಂತ ಹೋಳಿಗೆ ರವೆನ ಯೂಸ್ ಮಾಡ್ತೀವಲ್ವ, ಅದರಲ್ಲೂ ಮಾಡ್ಬೋದು. ಇದು ನಾನು ರವೆ ಇಡ್ಲಿ ಮಾಡ್ತೀವಲ್ವ, ಉಪ್ಪಿಟ್ಟಿನ ರವೆ, ಸ್ವಲ್ಪ ಮೀಡಿಯಮ್ ರವೆ, ಅದನ್ನು ತೊಗೊಂಡಿದ್ದೀನಿ. ಯಾವ ಲೋಟದಲ್ಲಿ ರವೆ ಅಳತೆ ತೊಗೊತೀವೋ ಅದೇ ಲೋಟದಲ್ಲಿ ಅದೇ ಮೆಷರ್ಮೆಂಟು ಸಕ್ಕರೆ ತೊಗೋಬೇಕು. ಸೊ 1 ಕಪ್ ರವೆಗೆ 1 ಕಪ್ ಸಕ್ಕರೆ ಪರ್ಫೆಕ್ಟಾಗಿರುತ್ತೆ ಅಳತೆ. ಹಾಗೆಯೇ ತುಪ್ಪದ ಮೆಷರ್ಮೆಂಟು ಅಷ್ಟೇ ಪರ್ಫೆಕ್ಟಾಗಿರಬೇಕು. ಅದೇ ಲೋಟದಲ್ಲಿ 1/4 ಕಪ್ ಆಗೋಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪನ ಆ್ಯಡ್ ಮಾಡಿ ಟೋಟಲಾಗಿ ಒಂದು ಲೋಟ ಆಗೋಷ್ಟು ಮಾಡ್ಕೋತಾ ಇದ್ದೀನಿ. ಇದು ಸಣ್ಣ ಲೋಟ, ಹಾಗಾಗಿ ಎರಡೇ ಎರಡು ಸ್ಪೂನ್ನಲ್ಲಿ ತುಪ್ಪ ಆಗಿದೆ. ನೀವೇನಾದರೂ ಜಾಸ್ತಿ ಪ್ರಮಾಣದಲ್ಲಿ ಮಾಡಬೇಕು ಅಂತ ಇದ್ದರೆ ಸ್ವಲ್ಪ ಎಣ್ಣೆ ಅರ್ಧ, ತುಪ್ಪ ಅರ್ಧನ ಯೂಸ್ ಮಾಡ್ಕೊಳ್ಳಿ. ಕೇಸರಿ ಬಾತ್ ಯಾವತ್ತಿದ್ರೂ ಸ್ವಲ್ಪ ಪ್ರಮಾಣದಲ್ಲಿ ಮಾಡಿದ್ರೇ ಅದ್ರ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಸೊ ನೋಡಿಕೊಂಡು ಮೊದಲಿಗೆ ಮಾಡ್ತಾ ಇದ್ದೀರಾ ಒಂದು ಇಬ್ಬರು ಮೂರು ಜನಕ್ಕೆ ಅನ್ನೋದಾದರೆ ಸಣ್ಣ ಬೌಲ್ ಅಥವಾ ಸಣ್ಣ ಲೋಟದ ಅಳತೆನಲ್ಲೇ ನೀವು ಮಾಡಬೇಕಾಗತ್ತೆ. ಮೊದಲಿಗೆ ಇವಾಗ ಪ್ಯಾನ್ನ ಇಟ್ಟು ತುಪ್ಪ ಹಾಗೆ ಎಣ್ಣೆನ ಅಳತೆ ಮಾಡಿಟ್ಟಿದ್ನಲ್ಲ, ಅದರಲ್ಲೇ ಒಂದು 3 ಸ್ಪೂನ್ ಆಗೋಷ್ಟು ಈ ತುಪ್ಪದ ಮಿಕ್ಸ್ಚರ್ನ ಹಾಕಿ ಇದರಲ್ಲಿ ಮೊದಲಿಗೆ ಗೋಡಂಬಿ ಹಾಗೆ ದ್ರಾಕ್ಷಿನ ಹುರಿದು ಒಂದು ಪ್ಲೇಟ್ನಲ್ಲಿ ಸಪ್ರೇಟಾಗಿ ತೆಗೆದಿಟ್ಕೋತಾ ಇದ್ದೀನಿ ನಾನು. ದ್ರಾಕ್ಷಿ ಅಂತೂ ನನಗೆ ಕೇಸರಿ ಬಾತ್ನಲ್ಲಿ ಪ್ರತಿಯೊಂದು ತುತ್ತಿನಲ್ಲೂ ಸಿಗ್ತಾ ಇದ್ದರೆ ತುಂಬಾ ಇಷ್ಟ ಆಗುತ್ತೆ. ನಾನು ಸ್ವಲ್ಪ ಜಾಸ್ತಿ ಹಾಕ್ತೀನಿ ದ್ರಾಕ್ಷಿ ಗೋಡಂಬಿಗಿಂತ. ದ್ರಾಕ್ಷಿ ಗೋಡಂಬಿ ತೆಗೊಂಡಿದ್ದಾದ ನಂತರ ಅದೇ ತುಪ್ಪಕ್ಕೆ ಮೀಡಿಯಮ್ ಟು ಲೋ ಫ್ಲೇಮ್ ಮಧ್ಯದಲ್ಲಿ ಮಾಡಿ ಒಂದು ಲೋಟ ರವೆ ಏನು ಅಳತೆ ಮಾಡಿಟ್ಟಿದ್ನಲ್ಲ ಅದನ್ನು ಅಂದರೆ ರೋಸ್ಟ್ ಮಾಡ್ಕೋಬೇಕು, ಸ್ವಲ್ಪ ಘಮ ಬರೋವರೆಗೆ. ಈ ಕಡೆ ನಾನು ಲಿಕ್ವಿಡ್ನೆಲ್ಲ ಅಳತೆ ಮಾಡಿ ಹಾಕೋತಾ ಇದ್ದೀನಿ. ಇನ್ನೊಂದು ಪಾತ್ರೆಗೆ ಅದೇ ಲೋಟದಲ್ಲಿ ಒಂದು ಅಳತೆ ಆಗೋಷ್ಟು ಹಾಲನ್ನು ತಗೋಬೇಕು. ಹಾಲು ಹಾಕೋದ್ರಿಂದ ನೀವು ಬೆಳಗ್ಗೆ ಮಾಡಿದ ಕೇಸರಿ ಬಾತ್ ಏನಾದರೂ ಸಂಜೆವರೆಗೂ ಇಡ್ತೀನಿ ಅಂದರೆ ತುಂಬಾ ಸಾಫ್ಟಾಗಿರುತ್ತೆ. ಹಾಗೆಯೇ 2 ಲೋಟ ಆಗೋಷ್ಟು ನೀರನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೊ ಟೋಟಲಾಗಿ 3 ಕಪ್ ಆಗೋಷ್ಟು ಬೇಕು. ಇದನ್ನು ಈ ಕಡೆ ಬಿಸಿಗಿಟ್ಟಿದ್ದೀನಿ. ಹಾಗೆಯೇ ಅಲ್ಲಿ ಪಕ್ಕದ ಬರ್ನರ್ನಲ್ಲೂ ರವೆನ ಹುರಿದಿಟ್ಕೋತಾ ಇದ್ದೀನಿ. ಯಾವತ್ತೂ ಲೋ ಫ್ಲೇಮ್ನಲ್ಲೇ ರವೆನ ಹುರಿರಿ. ಸ್ವಲ್ಪ ಬಣ್ಣ ಬದಲಾಗೋಯ್ತು ಅಂದ್ರೂ ಚೆನ್ನಾಗಿ ಬರಲ್ಲ. ರವೆ ಸಹ ಚೆನ್ನಾಗಿ ಘಮ ಬಂದಿದೆ, ಹುರಿದಿದ್ದಾಗಿದೆ. ಈ ಕಡೆ ಹಾಲಿನ ಮಿಶ್ರಣ ಏನಿಟ್ಟಿದ್ನಲ್ಲ ಅದನ್ನು ಸಹ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ರವೆ ಮಿಶ್ರಣಕ್ಕೆ ನಾನು ಒಂದು ಚಿಟಿಕೆ ಆಗೋಷ್ಟು ಕೇಸರಿ ಬಣ್ಣ ಸೇರಿಸಿದ್ದೀನಿ. ಇದಕ್ಕೆ ಬಿಸಿ ಬಿಸಿ ಆಗಿದ್ದಂಥ ಹಾಲು ಮತ್ತು ನೀರನ್ನು ನಾನು ಮಿಕ್ಸ್ ಮಾಡಿ ಏನಿಟ್ಟಿದ್ದೆ 3 ಲೋಟ ಆಗೋಷ್ಟು ಅದನ್ನು ಸೇರಿಸ್ತಾ ಇದ್ದೀನಿ. ರವೆ ಹಾಗೆ ಹಾಲು ಎರಡೂ ಸಹ ಬಿಸಿ ಇರೋದ್ರಿಂದ ಸ್ವಲ್ಪನೂ ಏನು ಗಂಟಾಗೋದಿಲ್ಲ. ಇದು ಗಂಟಾದ್ರೂ ಅಕಸ್ಮಾತ್ ಏನಾದರೂ ಗಂಟಾಗೋಯ್ತು ಅಂದ್ರೂ ಆಮೇಲೆ ನಾವು ಮತ್ತೆ ಸಕ್ಕರೆ ಎಲ್ಲ ಹಾಕಿ ತುಪ್ಪ ಎಲ್ಲ ಹಾಕಿ ಏನು ಬಿಸಿ ಮಾಡ್ತಾ ಇರ್ತೀವಲ್ವ, ಆವಾಗ ಅದು ಗಂಟೆಲ್ಲ ಒಡೆಯುತ್ತೆ, ಏನೂ ತೊಂದರೆ ಆಗೋದಿಲ್ಲ ಅದು. ಈ ಹಾಲಿನ ಮಿಶ್ರಣ ಒಂದು 2ರಿಂದ 3 ನಿಮಿಷಕ್ಕೆಲ್ಲ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ರವೆ ಚೆನ್ನಾಗಿ ಅರಳ್ಕೊಂಡು ಗಟ್ಟಿಯಾಗಿ ಪ್ಯಾನ್ನ ಬಿಡಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಈ ಟೋಟಲಾಗಿ ನಾನು ಲೋ ಫ್ಲೇಮ್ನಲ್ಲೇ ಬೇಯಿಸಿದ್ದೀನಿ. ನೋಡಿ, ರವೆ ಚೆನ್ನಾಗಿ ಪ್ಯಾನಿಂದ ಅಂಟ್ತಾ ಇಲ್ಲ, ಬಿಟ್ಕೊಂಡು ಬರ್ತಾ ಇದೆ. ಈ ಟೈಮ್ನಲ್ಲಿ ಇದಕ್ಕೆ ಒಂದು ಲೋಟ ಆಗೋಷ್ಟು ಸಕ್ಕರೆ ಏನು ಅಳತೆ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ರವೆ ಮಿಶ್ರಣ ಬಿಸಿ ಇರೋ ಕಾರಣ ಸಕ್ಕರೆ ಹಾಕ್ತಾ ಇದ್ದ ಹಾಗೆಯೇ ಸಕ್ಕರೆ ಎಲ್ಲ ಕರಗಿ ಸ್ವಲ್ಪ ನೀರು ಬಿಟ್ಕೊಳ್ಳೋ ರೀತಿಯಲ್ಲಿ ಆಗುತ್ತೆ. ಸಕ್ಕರೆ ಕರಗ್ತಿದ್ದ ಹಾಗೆ ಅದು ನೀರು ಬಿಟ್ಕೊಳ್ಳುತ್ತಲ್ಲ, ಇದೇನಪ್ಪ ಇಷ್ಟೊಂದು ತೆಳ್ಳಗಾಗೋಯ್ತು ಅಂತ ಅನಿಸುತ್ತೆ ಮೊದಲನೇ ಸಲ ಟ್ರೈ ಮಾಡೋರಿಗೆ. ಆದರೆ ಅದು ಆನಂತರ ರವೆ ಆಗಿರೋ ಕಾರಣ ಎಷ್ಟೇ ಲಿಕ್ವಿಡ್ ಇದ್ದರೂ ಅದರಲ್ಲಿ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಮಧ್ಯ ಮಧ್ಯ ತುಪ್ಪ ಹಾಗೆ ಎಣ್ಣೆನ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಬ್ಯಾಚಸ್ ವೈಸ್ನಲ್ಲಿ 2 ಸಲ ಅಥವಾ 3 ಸಲ ಆ್ಯಡ್ ಮಾಡ್ಕೋತಾ ಇರಬೇಕು. ಬಟ್ ಕಂಟಿನ್ಯೂಸ್ ಆಗಿ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲೇ ಈ ರೀತಿ ಮಿಕ್ಸ್ ಮಾಡ್ತಾ ಇರಿ. ಹಾಗೆ ಮಿಕ್ಸ್ ಮಾಡದೆ ಇಟ್ಬಿಟ್ರೆ ಒಂದೇ ಕಡೆ ತಳದಲ್ಲಿ ಸೀದೋದಂಗೆ ಆಗ್ಬಿಡುತ್ತೆ. ಸೊ ಟೋಟಲ್ ಆಗಿ ಇವಾಗ ತುಪ್ಪದ ಮಿಕ್ಸ್ಚರ್ನ ನಾನು ಪೂರ್ತಿ ಕಂಪ್ಲೀಟಾಗಿ ಹಾಕಿದ್ದೀನಿ. ಇವಾಗ ಲಿಡ್ನ ಕ್ಲೋಸ್ ಮಾಡಿ ಕಂಪ್ಲೀಟ್ ಲೋ ಫ್ಲೇಮ್ ಮಾಡಿ ಒಂದು 2 ಮಿನಿಟ್ಸ್ ಬಿಡಬೇಕು. 2 ಮಿನಿಟ್ಸ್ ಆಗ್ತಾ ಇದ್ದ ಹಾಗೆ ಪೂರ್ತಿ ಕೇಸರಿ ಬಾತ್ ಏನಿದೆಯಲ್ಲ ಸ್ವಲ್ಪನೂ ಅದು ತಳದಲ್ಲಿ ಅಂಟದೇನೆ ಹಾಗೆಯೇ ಈ ರೀತಿ ನಾವು ಸೌಟಿನ ಸಹಾಯದಿಂದ ಹೀಗೆ ಎತ್ತಿದ್ರೆ ಸೌಟ್ಗೂ ಸಹ ಅಂಟ್ಕೊಳ್ಳೋದಿಲ್ಲ ಕೇಸರಿ ಬಾತು, ಅಷ್ಟು ಚೆನ್ನಾಗಾಗಿರುತ್ತೆ. ರವೆನೂ ಸಹ ಚೆನ್ನಾಗಿ ಅರಳ್ಕೊಂಡಿರುತ್ತೆ, ಬೆಂದ್ಕೊಂಡಿರುತ್ತೆ, ಸಕ್ಕರೆದು ಪಾಕ ಎಲ್ಲ ಚೆನ್ನಾಗಿ ಹೀರ್ಕೊಂಡಿರುತ್ತೆ ರವೆ, ಹಾಗಾಗಿ ಚೆನ್ನಾಗಿ ಬೆಂದಿದೆ. ನೋಡ್ತಾ ಇದ್ದೀರಾ ಅಲ್ವಾ, ಇಲ್ಲಿ ಪ್ಯಾನ್ನಲ್ಲಿ ನಾನು ಯಾವ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ ಆ ಕಡೆ ರವೆ ಮಿಕ್ಸ್ಚರ್ ಹೋಗ್ತಾ ಇದೆ. ಈಗ ಫೈನಲ್ ಆಗಿ ಇದಕ್ಕೆ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದಂಥ ದ್ರಾಕ್ಷಿ ಹಾಗೆ ಗೋಡಂಬಿನ ಹಾಕ್ತಾ ಇದ್ದೀನಿ. ಫ್ಲೇವರ್ಗೆ ಸ್ವಲ್ಪ ಫ್ರೆಶ್ ಆಗಿ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದಂಥ ಏಲಕ್ಕಿ ಹಾಕ್ತಾ ಇದ್ದೀನಿ. ಇದ್ರ ಬದಲಾಗಿ ನಿಮ್ಮಲ್ಲಿ ಇವಾಗ ಎಸೆನ್ಸ್ ಎಲ್ಲ ಸಿಗುತ್ತೆ, ಏಲಕ್ಕಿ ಎಸೆನ್ಸು ಸಿಗುತ್ತೆ, ಪೈನಾಪಲ್ ಎಸೆನ್ಸು ಸಿಗುತ್ತೆ. ಎಸೆನ್ಸ್ ಇದ್ದರೆ ಒಂದು 2 ಡ್ರಾಪ್ ಆಗೋಷ್ಟು ಎಸೆನ್ಸ್ ಹಾಕಿ ಎಲ್ಲವನ್ನು ಸಹ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಸರ್ವ್ ಮಾಡೋದಕ್ಕಿಂತ ಮುಂಚೆ ಒಂದು 3 ನಿಮಿಷ ಹಾಗೇ ಲಿಡ್ನ ಕ್ಲೋಸ್ ಮಾಡಿ ಬಿಟ್ಟು ಆನಂತರ ಸರ್ವ್ ಮಾಡಬೇಕು. ಆವಾಗ ಇನ್ನೂ ಚೆನ್ನಾಗಿ ಅರಳ್ಕೊಂಡು ರವೆ ತುಂಬಾ ಚೆನ್ನಾಗಾಗಿರುತ್ತೆ ಕೇಸರಿ ಬಾತು. ಸೊ ನೋಡಿ, ನಾನು ಸಣ್ಣ ಲೋಟದ ಅಳತೆನಲ್ಲಿ ತೊಗೊಂಡಿದ್ದು ಎಷ್ಟಾಗಿದೆ ಅಂತ. ನೀವೇನಾದರೂ ಒಂದು ಕಪ್ ಅಳತೆನಲ್ಲಿ ಏನಾದರೂ ತೊಗೊಬಿಡ್ತು ಅಂದರೆ ತುಂಬ ಒಂದು 10-15 ಜನಕ್ಕೆ ಆಗೋಷ್ಟು ಕೇಸರಿ ಬಾತ್ ಆಗಿಬಿಡುತ್ತೆ. ಸೊ ನೋಡಿಕೊಂಡು ಯಾವತ್ತೂ ಸಣ್ಣ ಕಪ್ನಲ್ಲೇ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಫಸ್ಟ್ ಟೈಮ್ ಮಾಡೋರಿಗೆ ಅದೇ ಹೇಳಿದ್ನಲ್ಲ, ಯಾವಾಗಲೂ ಕಡಿಮೆ ಪ್ರಮಾಣದಲ್ಲೇ ಮಾಡಿ ಪರ್ಫೆಕ್ಟಾಗಿ ಬಂತು, ಚೆನ್ನಾಗಿ ಬಂತು ಅಂದರೆ ನೆಕ್ಸ್ಟ್ ಟೈಮ್ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಬೋದು. ನೋಡಿದ್ರಿ ಅಲ್ವಾ ಯಾವ ರೀತಿ ಬಂದಿದೆ ಕೇಸರಿ ಬಾತು ಅಂತ. ತುಂಬಾ ಚೆನ್ನಾಗಾಗಿತ್ತು, ಫಟಾಫಟ್ ಅಂತ ಆಗುತ್ತೆ. ಬೆಳಗಿನ ತಿಂಡಿ ಜೊತೆಗಾದರೂ ಮಾಡ್ಕೋಬೋದು. ಯಾರಾದರೂ ಮನೆಗೆ ಗೆಸ್ಟ್ ಬರ್ತಾ ಇದ್ದಾರೆ ಸಡನ್ನಾಗಿ ಅಂದರೆ ಒಂದು 10 ನಿಮಿಷದ ಒಳಗಡೆನೇ ಇದನ್ನು ಪ್ರಿಪೇರ್ ಮಾಡಿಬಿಡ್ಬೋದು. ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ.